ನನ್ನನ್ನು ಸ್ಟೇರ್ ಮಾಡ್ತಾ ಇದ್ರು, ಹಂಗೆ ನೋಡ್ತಾನೆ ಇದ್ರು ನನ್ನ. ಮತ್ತೆ ಏನು
ಇದಾರೆ ಅಂತ ನನಗೆ ಗೊತ್ತು. ನನ್ನ ಏಳ್ಗೆ ಬಯಸ್ತಾ ಇರೋರು ನೀವು.
ಟ್ಯೂಸ್ಡೇ ನಿನ್ನೆ ನೈಟು ಒಂದು 11, 11:30ಗೇನೋ ಈ ಥರ ಕಮೆಂಟ್ ಬಂದಿದೆ. ನಿನ್ನೆ ಒಂದು ವಿಡಿಯೋ ಹಾಕಿದೆ ನೋಡಿ ನಾನು. ಚೆನ್ನಾಗಿತ್ಕೊಂಡು ಇದ್ದಾರೆ, ಬಟ್ ನನಗೆ ಈ ಥರ ಎಲ್ಲ ಮಾಡಿಸಿ ಅವ್ರಿಗೇನು ಲಾಭ? ಆ ಒಂದು ಸ್ಥಳ, ಆ ಒಂದು ಅಲ್ಲಿ ಹೇಳಿದಂಥ ರೀತಿ ನನಗೆ ನಮಗೇನೋ ಆಗಿದೆ ಅಂತ ಸೆನ್ಸ್ ಮಾಡ್ಬೋದು. ಸೊ ನಾನು ಇಗ್ನೋರ್ ಮಾಡೋದಕ್ಕೂ ಆಗಲ್ಲ ಇದನ್ನೆಲ್ಲ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ಇವತ್ತು ಯಾಕೆ ಈ ವಿಡಿಯೋ ಅಂತಂದ್ರೆ, ನೀವು ಅಬ್ಸರ್ವ್ ಮಾಡಿದ್ರೆ, ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ ಆಗಿದ್ರೆ ನಿಮಗೆ ಗೊತ್ತಿರುತ್ತೆ, ನನ್ನ ಹಸ್ಬೆಂಡ್ ಹೋದ್ಮೇಲೆ ನನಗೆ ಯಾವ್ಯಾವ ರೀತಿ ವಿಚಿತ್ರವಾಗಿರೋದೆಲ್ಲ ನಾನು ಅನುಭವ ಕಂಡೆ. ಮತ್ತೆ ಅದನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಕೆಲವೊಂದಷ್ಟು ವಿಡಿಯೋಸ್ನು ನಿಮ್ ಜೊತೆ ನಾನು ಶೇರ್ ಮಾಡಿದ್ದೀನಿ. ಅಂಡ್ ಈ ವಿಷಯವಾಗಿ ಹೇಳೋದಾದ್ರೆ, ನಾನು ಕಳೆದ ಒಂದು 2 ವೀಕ್ಸ್ ಹಿಂದೆ ನಾನು ಹೋದವ್ರನ್ನ ಹೇಗೆ ನಾವು ಸಂಪರ್ಕ ಮಾಡೋದು, ಹೇಗೆ ನಾನು ಫೀಲ್ ಮಾಡ್ತೀನಿ ಅಂತೆಲ್ಲ ಹಾಕಿದ್ದೆ. ಲಾಸ್ಟಲ್ಲಿ ನಾನು ಇನ್ನ ಒಂದು ವಿಚಾರ ಹೇಳ್ಕೋಬೇಕು ನಿಮ್ಮ ಹತ್ರ, ಬಟ್ ಅದನ್ನ ಹೇಳಕ್ ಆಗ್ತಿಲ್ಲ, ಹೇಳ್ತೀನಿ ಅಂತಾನೂ ಕೂಡ ಹೇಳಿದ್ದೆ ನಾನು. ಇದು ಇನ್ಸಿಡೆಂಟ್ ನಡೆದಿ ನನಗೆ ಆ ವಿಚಾರ 2 ಮಂತ್ ಬ್ಯಾಕು. ಆ ಒಂದು ಸ್ಥಳ, ಆ ಒಂದು ಅಲ್ಲಿ ಹೇಳಿದಂತ ರೀತಿ ನನಗೆ ಅದನ್ನ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಯೂಟ್ಯೂಬಲ್ಲಿ ಹಾಕಬೇಡ ಈ ವಿಚಾರನ ಅಂತ ಹೇಳಿದ್ರು. ಸೊ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದೆ, ಹೇಳಿಲ್ಲ ನಾನು ನಿಮ್ಗಿನ್ನ. ಬಟ್ ಹೇಳ್ತೀನಿ, ಯಾವ ನಾಳೆನೇ ಹೇಳ್ಬೋದು, ಇಲ್ಲ ವೀಕ್ ಬಿಟ್ಕೊಂಡು ಹೇಳ್ಬೋದು, ಬಟ್ ಹೇಳ್ತೀನಿ ನಿಮ್ಮ ಹತ್ರ ಖಂಡಿತ ನಾನು. ಅದು ಏನಾಯ್ತು, ಏನ್ ಇನ್ಸಿಡೆಂಟ್ ವಿತ್ ಪ್ರೂಫ್ ನಾನು ಹೇಳ್ತೀನಿ ನಿಮ್ಗೆ, ಓಕೆನಾ? ಅಂಡ್ ಇವತ್ತಿನ ವಿಡಿಯೋ ಯಾಕೆ ಅಂತಂದ್ರೆ, 4 ಡೇಸ್ ಬ್ಯಾಕು ಒಂದು ಅನುಭವ ಆಯ್ತು ನನಗೆ. ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ನನ್ನ ರೆಗ್ಯುಲರ್ ಸಬ್ಸ್ಕ್ರೈಬರ್ಸ್ ಆದ್ರೆ ನನಗೆ ಕನ್ಸ್ ಬೀಳೋದೆಲ್ಲ ನಿಜ ಆಗುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ. ನಾನು ಅದಕ್ಕೆ ಒಂದು ವಿಡಿಯೋನು ಸಹ ಹಾಕಿದ್ದೆ ನಾನು, ಓಕೆನಾ? ಸೊ ಇದೇ ರೀತಿ ನನಗೆ 4 ಡೇಸ್ ಬ್ಯಾಕು ಒಂದು ಕನ್ಸ್ ಬೀಳುತ್ತೆ ನನಗೆ. ಕಮೆಂಟ್ ಓದಕ್ಕೂ ಮುಂಚೆ ಏನ್ ಕನ್ಸು ಅಂತ ಹೇಳ್ತೀನಿ. ಇದಕ್ಕೂ ಅದಕ್ಕೂ ತುಂಬಾ ರಿಲೇಟೆಡ್ ಆಗಿದೆ, ಕೋಇನ್ಸಿಡೆನ್ಸ್ ಇದೆ ನನಗೆ ಈ ಎರಡು ಕಮೆಂಟ್ಗೂ. ಮತ್ತೆ ನಾನು 2 ತಿಂಗಳ ಹಿಂದೆ ಹೋಗಿದ್ನಲ್ಲ, ಅಲ್ಲಿ ಹೇಳಿರುವಂತದಕ್ಕೂ ಇದಕ್ಕೂ ರಿಲೇಟೆಡ್ ಆಗಿದೆ. ಸೊ ಹೇಳ್ತೀನಿ. ಸುಮಾರು ಒಂದು 4:30ರಿಂದ 5:30 ಆಸ್ಪಾಸು ನನಗೆ ಬೆಳಗಿನ ಜಾವದ ಕನ್ಸದು. ಅಮ್ಮನವ್ರದ್ದು ದೊಡ್ಡ ವಿಗ್ರಹ, ಅದು ಕಲರ್ ಕಲರ್ ಅಲ್ಲಿ ಇತ್ತು. ಒಂದ್ 20-30 ಅಡಿ ತುಂಬಾ ಗರ್ಭಗುಡಿಲಿತ್ತು, ತುಂಬಾ ದೊಡ್ಡದು. ಕನ್ಸಲ್ಲಿ ನಾನು ನಮ್ಮ ಯಜಮಾನ್ರು ಈ ಸೈಡ್ ನಿಂತಿದ್ರು, ನಮ್ಮ ಅತ್ತೆ ಹಿಂದೆಗಡೆ ನಿಂತಿದ್ರು. ನಮ್ಮ ಯಜಮಾನ್ರು ನನ್ನನ್ನ ಸ್ಟೇರ್ ಮಾಡ್ತಾ ಇದ್ರು, ಹಂಗೆ ನೋಡ್ತಾನೆ ಇದ್ರು ನನ್ನ. ನಮ್ಮ ಅತ್ತೆ ಏನು ಮಾತಾಡ್ತಾ ಇರಲಿಲ್ಲ ಕನ್ಸಲ್ಲಿ. ನಾನು ಇದೇನಿದು ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಏನ್ ದೇವ್ರಿದು ಏನ್ ದೇವ್ರಿದು ಅಂತ ನಾನು ಕೇಳುವಾಗ ನನ್ಗಲ್ಲಿ ಎಕೋ ಬಂದಿದ್ದೆಲ್ಲ ಕ್ಷೂದ್ರ ದೇವತೆ ಕ್ಷೂದ್ರ ದೇವತೆ ಅಂತ. ಅದಿನ್ನೂ ಕಿವಿಲಿ ನನ್ಗೆ ಹಂಗೆ ಅದು ಕಿವಿ ಹತ್ರನೇ ಬಂದು ಹೇಳ್ದಂಗಿದೆ ಆ ದೇವ್ರ ಹೆಸರು ನನ್ಗೆ. ಆಮೇಲೆ ನನ್ಗೆ ಎಚ್ಚರ ಆಯ್ತು. ಎಚ್ಚರ ಆಯ್ತು ಸುಮಾರು ನನ್ಗೆ 4:30 5:30 ಅಲ್ಲೇ ಎಚ್ಚರ ಆಯ್ತು ನಂಗೆ. ನನ್ಗೊಂದು ಅಭ್ಯಾಸ, ಈ ತರ ಕನ್ಸಲ್ಲಿ ಏನಾದ್ರೂ ಬಂದ್ಬಿಟ್ರೆ ಅದನ್ನ ಗೂಗಲ್ ಮಾಡಿ ನೋಡೋ ಅಂಥದ್ದು ಅಭ್ಯಾಸ ನನ್ಗೆ. ಗೂಗಲ್ ಮಾಡಿ ನಾನು ನೋಡ್ದೆ, ನಾನು ಇದೇನಿದು ಆ ಥರ ಹೆಸರಲ್ಲಿ ಏನಾದ್ರು ದೇವ್ರಿದ್ಯಾ ನೋಡೋಣ ಅಂತ ಅಂದ್ಬಿಟ್ಟು ನಾನು ಅನ್ಕೊಂಡೆ, ಓ ನಾನು ಒಂದು 2 ತಿಂಗಳಿಂದ ನಾನು ದೇವಸ್ಥಾನಕ್ಕೆ ಬೇರೆ ಹೋಗ್ತಾ ಇಲ್ಲ. ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ಆಲ್ಮೋಸ್ಟ್ ಒಂದು 2 ಮಂತ್ಸ್ ಇಂದ ನಾನು ಟೆಂಪಲ್ ಕಡೆನೆ ಹೋಗ್ತಾ ಇಲ್ಲ. ನಾನು ಅದೇನ್ ಅಡೆತಡೆ ಆಗ್ತಿದೆ ಅಂತ ನನ್ಗಿನ್ನೂ ಗೊತ್ತಿಲ್ಲ. ನನ್ನ ಮಗನ್ ನಾನು ಮುಡಿ ಕೊಡಿಸ್ಬೇಕು ಇವಾಗ ಧರ್ಮಸ್ಥಳಕ್ಕೆ ಹೋಗಿ. ಅದೇನ್ ತಡೆ ಆಗ್ತಿದೆ ಅಂತಾನೂ ನನಗೆ ಗೊತ್ತಾಗ್ತಾ ಇಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂತೀನಿ, ಹೋಗಕ್ಕಾಗ್ತಾ ಇಲ್ಲ. ಇರ್ಲಿ ಸರಿ. ಹಿಂಗಿರುವಾಗ ಏನಾಯ್ತು, ಕ್ಷುದ್ರ ದೇವತೆ ಅಂತ ಯಾವ ದೇವ್ರಿದೆ ಅಂತ ಅನ್ಕೊಂಡೆ. ಆಯ್ತು, ಏನು ಬರ್ತಾ ಇಲ್ವಲ್ಲ, ಸರಿ ಬಿಡು. ನನ್ನ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಕೇಳ್ದೆ, ಈ ತರ ಹಿಂಗೆಲ್ಲ ದೇವ್ರು ಇದ್ಯಾ ಅಂತ ಅಂದ್ಬಿಟ್ಟು. ಕೆಲವರು ಹೇಳ್ತೀನಿ ಏನಂದ್ರು ಅದಕ್ಕೆ ಅಂತ ಅಂದ್ಬಿಟ್ಟು ಕಮೆಂಟ್ ಓದ್ಬಿಟ್ಟು ಹೇಳ್ತೀನಿ ನಿಮ್ಗೆ. ಸರಿ ಆಯ್ತು, ನಾನು ಅವಾಗ್ಲೂ ಏನು ಭಯ ಬೀಳ್ಲಿಲ್ಲ. ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ ನಾನು, ಡೈಲಿ ವ್ಲಾಗು ಅಪ್ಲೋಡ್ ಮಾಡಿದೆ ನಾನು. ಮಾಡಾದ್ಮೇಲೆ ನನಗೆ ಒಂದು ಕಮೆಂಟ್ ಬರುತ್ತೆ, ಹೇಳ್ತೀನಿ ನಾನು ಏನ್ ಕಮೆಂಟು ಅದು ಅಂತ. ಆ ಕಮೆಂಟ್ ಏನಪ್ಪಾ ಅಂತಂದ್ರೆ, ಇದು 4 ಡೇಸ್ ಬ್ಯಾಕ್ ವಿಡಿಯೋ ಹಾಕಿದ್ದೀನಿ ನೋಡಿ, ಅದಕ್ಕೆ ಬಂದಿರೋದು ಇದು. ಇವ್ರ ಹೆಸರು ಸುಮಂಗಳ ಶ್ಯಾಮ್ ಅಂತ ಹೇಳ್ಬಿಟ್ಟು. ನಾನು ಇಲ್ಲಿ ಸ್ಕ್ರೀನ್ ಶಾಟು ಸಹ ನಿಮ್ಗೆ ಹಾಕ್ತೀನಿ. 2 ಕಮೆಂಟ್ ಇದೇ ತರ ಬಂದಿದೆ ನನಗೆ, ಹೇಳ್ತೀನಿ. ಇವರು ಫಸ್ಟಿಗೆ ನನ್ನ ವಿಡಿಯೋ ನೋಡ್ಬಿಟ್ಟು, ನೀವು ಒಂದು ಸಲ ಶಕ್ತಿ ದೇವತೆ ಕ್ಷೇತ್ರಕ್ಕೆ ಹೋಗಿ ಬನ್ನಿ ಅಂಡ್ ನೀವು ಕಂಟಿನ್ಯೂ ಆಗಿ ಅವಳನ್ನೇ ಆರಾಧನೆ ಮಾಡಿ ಅಂತ ನನಗೆ ಫಸ್ಟ್ ಕಮೆಂಟ್ ಹೊಡೆದ್ರು. ನಾನು ಬೆಳಗ್ಗೆ ಬಂದಿದ್ದು ಕಮೆಂಟ್, ಬೆಳಗ್ಗೆ ಬಂದಿದ್ದ ಕನ್ಸ್ಗುನು ದೇವ್ರು ಇವ್ರು ಹೇಳ್ದಿರೋದ್ಕುನು ಮೋಸ್ಟ್ಲಿ ನಾನು ದೇವಸ್ಥಾನಕ್ಕೆ ಹೋಗ್ತಿಲ್ಲ ಅದಕ್ಕೆ ಬಂತೇನೋ ನೋಡ್ದ ಕೋಇನ್ಸಿಡೆನ್ಸು ಅನ್ಕೊಂಡು ನಾನೇನ್ ಮಾಡ್ದೆ, ರಿಪ್ಲೈ ಮಾಡಿದೆ ಅವ್ರಿಗೆ. ಸಿಸ್ ಇದು ಕೋಇನ್ಸಿಡೆನ್ಸ್ ಅವ್ರೇನೋ ಗೊತ್ತಿಲ್ಲ ನಿಮ್ ಕಮೆಂಟ್, ಇವತ್ ಮಾರ್ನಿಂಗ್ ನನ್ನ ಕನ್ಸಲ್ಲಿ ಹೆಣ್ ದೇವ್ರು ಕನ್ಸಲ್ಲಿ ಬಂದಿತ್ತು ಕ್ಷೂದ್ರ ದೇವತೆ ಅಂತ, ನನ್ಗೆ ಈ ಹೆಸರಲ್ಲಿ ಗಾಡ್ ಇದೆಯಾ ಗೊತ್ತಿಲ್ಲ ಅಂತ ಕಮೆಂಟ್ ಮಾಡಿದೆ. ಅವರು ಇದಕ್ಕೆ ಇದನ್ನು ಅಟ್ಯಾಚ್ ಮಾಡ್ತೀನಿ ನೋಡಿ. ನಾನು ಸ್ಪಿರಿಚುವಲ್ ಮ್ಯಾಮ್, ನಾನು ಸ್ಪಿರಿಚುವಲ್, ನಮ್ಮ ಗುರುಗಳ ಅನುಗ್ರಹದಿಂದ ಸ್ವಲ್ಪ ಸೆನ್ಸ್ ಆಯ್ತು ಅವ್ರು ಹೇಳಿದ್ರದ್ದು. ನೀವು ನಿಮಗೆ ಗೊತ್ತಿಲ್ಲದೆ ನೀವು ಫೇಸ್ ಮಾಡುತ್ತಿರುವ ಪ್ರಾಬ್ಲಮ್ ಅದು ನಿಮಗೂ ಗೊತ್ತಿಲ್ಲ ಅನ್ಸಿತ್ತು. Please anyhow good astrologer or ಗುರುನ ಭೇಟಿ ಮಾಡಿ, ನೆಗೆಟಿವ್ ನಿಮ್ಮ ಸುತ್ತ ಇದೆ, ಅಂತ ಅನಿಸುತ್ತೆ. Don't take it easy, be serious, neglect ಮಾಡಬೇಡಿ, ಪಾಪ ಯಂಗ್ ಏಜ್ ನಿಮಗೆ, ತಂಗಿ ತರ, ಗಾಡ್ ಬ್ಲೆಸ್ you ಅಂತ ಅವರು ರಿಪ್ಲೈ ಕಮೆಂಟ್ ಮಾಡಿದ್ರು. ನಾನು ತಿರ್ಗಾ ಹೌದು, ನಿಮ್ಮ ಜೊತೆ ಮಾತಾಡಬೇಕು, ಹೇಗೆ ಕಾಂಟ್ಯಾಕ್ಟ್ ಮಾಡೋದು ಅಂತ ನಾನು ಕಳಿಸ್ದೆ ಅವ್ರಿಗೆ, ಆಯ್ತಾ? ಅದಾದ್ಮೇಲೆ ಏನಾಯ್ತು, ತಿರ್ಗಾ ರಿಪ್ಲೈ ಬ್ಯಾಕ್ ಮಾಡಿದ್ರು. ನಾನು ಮ್ಯಾರಿಡು, 2 ಕಿಡ್ಸ್ ಇದ್ದಾರೆ, ನಾನು ಯಾವ ಗುರು ಅಸ್ಟ್ರಾಲಜರ್ ಅಲ್ಲ, ಬಟ್ ನನ್ನ ಗುರು ಅನುಗ್ರಹದಿಂದ ನಿಮ್ಮ ವಿಡಿಯೋ ಫಸ್ಟ್ ಟೈಮ್ ವಾಚ್ ಮಾಡಿದಾಗಲೇ ಅರಿವಾಯ್ತು. ಸೊ ನೀವು ನನ್ನ ಜೊತೆ ಮಾತಾಡಬೇಕು ಅಂದ್ರೆ ಹೇಳಿ, ಫೋನ್ ನಂಬರ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರು ರಿಪ್ಲೈ ಬ್ಯಾಕ್ ಮಾಡ್ರು. ಸೊ ನಾನು ಫೋನ್ ನಂಬರ್ ಕೊಡಿ ಅಂತಂದೆ. ಯಾಕೆ ಅಂತಂದ್ರೆ ಇವ್ರು ಹೇಳಿದ್ದಕ್ಕೂ ನಾನು ನನ್ನ ಫ್ರೆಂಡ್ಗೆ ಕಮೆಂಟ್ ಈ ತರ ಕನ್ಸಲ್ ಬಂತು ಅಂತ ಅಂದ್ಬಿಟ್ಟು ನಾನು ಕೇಳಿದೆ ಒಬ್ರು, ನಾವು ಕ್ಷೂದ್ರ ದೇವತೆ ಅಂತ ಯಾವ ದೇವರು ಇಲ್ಲ ಕಣೋ, ಅದು ಇದು ಮಾಟ ಮಂತ್ರ ಮಾಡಿಸ್ತಾರಲ್ಲ ಅದು ಅಂತಂದ್ರು. ನನ್ಗೆ ಇದ್ದಿದ್ದು ತಲೆ ಕೆಟ್ಟೋಯ್ತು, ಇದೇನಪ್ಪ ಹಿಂಗೆ ಹೇಳಿದ್ರು, ನನಗ್ ಯಾರು ಮಾಡಿಸೋ ಅಂಥವ್ರು ಯಾರು ಇದ್ದಾರೆ ನನ್ನ ಲೈಫಲ್ಲಿ ಅಂತ, ಶತ್ರುಗಳು ಅಂತ ನನಗೆ ಯಾರೂ ಇಲ್ಲ. ಹಂಗೆ ಹೇಳಕ್ ಹೋದ್ರೆ ನನ್ ಕಂಡ್ರೆ ಆಗದೆ ಇರೋರು ಇದಾರೆ, ನನ್ನ ಜೊತೆನೆ ಚೆನ್ನಾಗಿ ಇತ್ಕೊಂಡು ಇದಾರೆ, ಬಟ್ ನನಗೆ ಈ ತರ ಎಲ್ಲ ಮಾಡಿಸಿ ಅವ್ರಿಗೇನ್ ಲಾಭ? ಓಕೆ, ನಾನು ಅಲ್ಲಿಗೆ ಅದನ್ನ ಸ್ಟಾಪ್ ಮಾಡಿದೆ, ಏ ಬಿಡು ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು. ಬಟ್ ತಲೆ ಕೆಡ್ಸ್ಕೊಳೋ ವಿಚಾರಗಳು ತುಂಬಾ ಇದೆ, ನಾನು ತಲೆನೇ ಕೆಡ್ಸ್ಕೊಂತಾ ಇಲ್ಲ. ಅದೇನಾಗ್ತಿದೆ ಅಂದ್ರೆ ನನಗೆ ಹೇಳ್ಕೊಳಕ್ಕೆ ಆಗ್ತಿಲ್ಲ ನನ್ಗೆ. ಬಟ್ ಪ್ರಪಂಚದಲ್ಲಿ ಯಾರಿಗೂ ಆಗದೆ ಇರೋದು ನನಗೆ ಆಗ್ತಿಲ್ಲ, ಆಯ್ತಾ? ಅದು ಒಂದು. ಇವತ್ತು ಈ ವಿಡಿಯೋ ನಾನು ಹಾಕಿ ನಿಮ್ಮ ಹತ್ರ ಒಂದು ಸಜೆಷನ್ ಸಿಗುತ್ತೆ ಅಂತ ಒಂದು ಕಾರಣಕ್ಕೆ ಹಾಕ್ತಾ ಇದ್ದೀನಿ. ಇನ್ನ ಒಂದು ಕಮೆಂಟು ಇದೇ ತರನೇ ಇನ್ನ ಒಂದು ಇವತ್ತು ಬೆಳಗ್ಗೆ ಬಂದಿರೋದು ಇದು. ಇವತ್ತು ಯಾವ ವಾರ ಹೇಳಿ? ಇವತ್ತು ಬುಧವಾರ. ಇವತ್ತು ಬೆಳಗ್ಗೆ ಇನ್ನೊಂದ್ ತರ ಕಮೆಂಟ್ ಬಂದಿದೆ ನನಗೆ. ಸಾರಿ, ಇವತ್ತು ಬುಧವಾರ ಅಲ್ವಾ, ಟ್ಯೂಸ್ಡೇ, ನಿನ್ನೆ ನೈಟ್ ಒಂದು 11, 11:30ಗೇನೋ ಈ ತರ ಕಮೆಂಟ್ ಬಂದಿದೆ. ನಿನ್ನೆ ಒಂದು ವಿಡಿಯೋ ಹಾಕಿದೆ ನೋಡಿ ನಾನು, ಲೈಫ್ ಅಪ್ಡೇಟ್ಸ್ ಅಂತ ಅಂದ್ಬಿಟ್ಟು. ಅದಕ್ಕೆ ಒಬ್ರು ರಫಿ ಶಾಕ್ ಅವರು ಕಮೆಂಟ್ ಮಾಡಿದ್ದಾರೆ ನನಗೆ, ಸಿಸ್ ನಾನು ಮುಸ್ಲಿಂ, ನನ್ನ ನೇಮ್ ತಬೋಸಮ್, ನಾನು ಮೊದಲನೇ ಸಲ ನಿಮ್ಮ ವಿಡಿಯೋ ನೋಡ್ತಾ ಇರೋದು, ತುಂಬಾ ಬೇಜಾರಾಯಿತು, ನೀವು ಮೊದಲು ಚೆನ್ನಾಗಿದ್ದೀರಾ, ಇವಾಗ ಏನಿದೆ, ಏನಿದು ನಿಮ್ಗೆ, ಯಾರೋ ಮಾಟ ಮಾಡಿಸಿದ್ದಾರೆ, ಪ್ಲೀಸ್ ತೋರಿಸಿ ಮೊದಲು ಅಂತ ಇವರು ನನಗೆ ಕಮೆಂಟ್ ಹೊಡೆದ್ರು. ನೈಟ್ 11, 11:30 ಆಗಿತ್ತು. ನಾನು ಅದಕ್ಕೆ ಇಮಿಡಿಯೇಟು ಹೇಗೆ ಗೊತ್ತಾಯ್ತು ನಿಮಗೆ, ಪ್ಲೀಸ್ ರಿಪ್ಲೈ ಮಾಡಿ ಅಂತ ನಾನು ಕಮೆಂಟ್ ಮಾಡಿದೆ. ನನಗೆ ಇವರಿಬ್ಬರಲ್ಲೂ ನಾನು ಏನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ವಿಡಿಯೋ ಮೂಲಕ ಅಂತಂದ್ರೆ, ನಂದು ಮೇಲ್ ಅಟ್ಯಾಚ್ ಮಾಡಿದೀನಿ ಅಥವಾ ಇನ್ಸ್ಟಾಗ್ರಾಮ್ ಇದೆ, ಖಂಡಿತ ನನಗೆ ಬಂದು ಮೆಸೇಜ್ ಮಾಡಿ. ಯಾಕಂದ್ರೆ ನಾನು ಇದ್ರ ಬಗ್ಗೆ ತಿಳ್ಕೊಬೇಕು, ನನಗೂ ಡೌಟ್ ಇದೆ ಇದ್ರ ಬಗ್ಗೆ. ಸೊ ಹಂಗಾಗಿ ದಯವಿಟ್ಟು ನನಗೆ ಮೆಸೇಜ್ ಮಾಡಿ. ಇನ್ನೊಂದೇನು ಅಂತಂದ್ರೆ, ನಾನು ಈ ವಿಡಿಯೋ ಹಾಕ್ಬೇಕಾ ಹಾಕ್ಬಾರ್ದಾ ಅಂತ ಒಂದು ಗೊಂದಲದಲ್ಲೇ ಇದ್ದೆ. ಬಟ್ ಇವರಷ್ಟೇ ಅಲ್ಲ, ಇದು ಮೂರನೇವರು ನನ್ಗೆ ಈ ರೀತಿ ಹೇಳಿರೋದು. ನಂಗೆ ಸುಮಾರು ಜನ ಈ ರೀತಿ ಹೇಳಿದ್ದಾರೆ, ಇಲ್ಲ ನೀನ್ ತುಂಬಾ ವೀಕ್ ಆಗಿದ್ಯಾ, ಮಗುಗ್ ಹಾಲು ಕುಡ್ಸಿ ಸಣ್ಣ ಆಗೋದು ಬೇರೆ, ಬಟ್ ನೀನ್ ತುಂಬಾ ವೀಕ್ ಆಗಿದ್ಯಾ, ಮುಖದಲ್ಲಿ ಕಳೆ ಇಲ್ಲ ನಿನ್ಗೆ, ನೀನ್ ಹೆಂಗಿದ್ದೆ ಇವಾಗ ಹೆಂಗಾಗಿದ್ಯಾ ನೀನು ಅಂತ ಅನ್ಬಿಟ್ಟು. ಬಟ್ ಹೇಳ್ತಾರೆ ಆ ತರ. ಬಟ್ ಯಾರೂನು ಹೇಳ್ತೀನಿ, ನಂಗೆ ನಿಜಕ್ಕೂ ಬೇಜಾರಾಗ್ತೈತೆ. ನಿನ್ನೆ ನೈಟು ಎಷ್ಟು ಭಯ ಬಿದ್ದಿದ್ದೀನಿ ನಾನು ಅಂತಂದ್ರೆ, ಅಂತ ದೊಡ್ಡ ದೊಡ್ಡ ವಿಚಾರ ತಿಳಿದಾಗ್ಲೇ ನನಗ್ ಭಯ ಆಗಿಲ್ಲ ಖಂಡಿತ. ನಿನ್ನೆ ನೈಟು ನಿಜಕ್ಕೂ ಭಯ ಆಯ್ತು ನನ್ಗೆ. ಯಾಕೆ ಅಂತಂದ್ರೆ, ನನ್ಗೇನಾದ್ರೂ ಆಗ್ಬಿಟ್ರೆ ನನ್ ಮಕ್ಳನ್ನ ಯಾರಪ್ಪ ನೋಡ್ಕೊಂತಾರೆ? ನನ್ಗೆ ಯಾರ ಮೇಲೂ ನಂಬಿಕೆ ಇಲ್ಲ, ನನ್ಗೆ ಯಾರ ಮೇಲೂ ನಂಬಿಕೆ ಇಲ್ಲ, ನನ್ಗೆ ಯಾರು ನೋಡ್ಕೊಂತಾರೆ ನನ್ ಮಕ್ಳನ್ನ ನಿಜವಾಗ್ಲೂನು?
ಇವತ್ತೂ ಅಷ್ಟೇ ಮಧ್ಯಾಹ್ನ ರೂಮಲ್ಲಿ ನನ್ನ ಮಕ್ಳು ಇಬ್ರು ಇಟ್ಕೊಂಡು ಹತ್ಬಿಟ್ಟೆ ನಾನು. ಚಿನ್ನಿಗೆ ಹೇಳ್ದೆ ನಾನು, ನನ್ನ ಮಗಳಿಗೆ ಹೇಳ್ದೆ, ಚಿನ್ನಿ ನನ್ಗೇನಾರು ಆಗೋಗ್ಬಿಟ್ರೆ ಅಮ್ಮಮ್ಮ ತಾತ ಚಿಚ್ಚಿ ಜೊತೆ ಇರು, ಗುಂಡನ್ನ ಚೆನ್ನಾಗಿ ನೋಡ್ಕೊ, ತಮ್ಮ ಪಾಪುನ್ ಚೆನ್ನಾಗಿ ನೋಡ್ಕೊ ಅಂದೆ. ಅವಳಿಗೆ ಏನ್ ಅರ್ಥ ಆಯ್ತು ಏನೋ ಗೊತ್ತಿಲ್ಲ, ಚೆನ್ನಾಗಿ ನೋಡ್ಕೋತೀನಿ ಮಮ್ಮ ಅಂತ ಅಂದ್ಲು. ಬಟ್ ನಂಗೆ ನಾನು ಹೋಗ್ತೀನಿ, ನನಗೇನಾರು ಹೆಚ್ಚು ಕಮ್ಮಿ ಆದ್ರೂನು ನನ್ಗೇನ್ ಚಿಂತೆ ಇಲ್ಲ. ಬಟ್ ನನ್ನನ್ನ ದ್ವೇಷಿಸೋರು, ದ್ವೇಷ ಮಾಡೋರು ನನ್ ಜೊತೆನೇ ಇದಾರೆ ಅಂತ ನನಗ್ ಗೊತ್ತು. ನನ್ ಏಳ್ಗೆ ಬಯಸ್ತಾ ಇರೋರು ನೀವು ಎಲ್ಲ ತಲೆ ಸವರಿ ಸವರಿ ನಾವ್ ಒಳ್ಳೆಯವರು ಒಳ್ಳೆಯವರು ಅಂತ ನಾಟಕ ಮಾಡ್ಕೊಂಡೆ ನನ್ ಜೊತೆ ಅವ್ರೆ, ಅದ್ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ಇನ್ನೊಂದ್ ಏನ್ ಗೊತ್ತಾ, ಇನ್ನೊಂದೇನು ಅಂತಂದ್ರೆ, ಇವಾಗ ನನ್ಗೇನೇ ಆದ್ರೂನು, ನನ್ ಏನೇ ಈ ತರ ಏನಾದ್ರು ನನ್ಗೆ ವಿಚಾರ ಗೊತ್ತಾಗ್ಬೇಕಂದ್ರೂ ನಮ್ಗೆ ಈ ತರ ನಮ್ ಫ್ಯಾಮಿಲಿಲಿ ಈ ತರ ಹಿಂದೆ ಈ ತರ ಯಾವ್ದು ಆಗಿರೋ ಹಿಸ್ಟ್ರಿ ಇಲ್ಲ, ನಮ್ಮಪ್ಪನ ಮನೆ ಫ್ಯಾಮಿಲಿಲ ಈ ತರ ಹಿಸ್ಟ್ರಿಗಳಿಲ್ಲ, ಏನೂ ಇಲ್ಲ. ಹೆಂಗ್ ಗೊತ್ತಾಗುತ್ತೆ ನಮ್ಗೆ? ಇವಾಗ ನೋಡಿ, ನಮ್ಮಮ್ಮಂಗೆ ಈ ವಿಚಾರ ಹೇಳ್ದೆ ನಾನು, ಬಟ್ ನಮ್ಮಮ್ಮ ಎಲ್ಲೂ ಆಚೆ ಈಚೆ ಹೋದವ್ರಲ್ಲ, ಏನೂ ಅಲ್ಲ, ಬಟ್ ಅವ್ರಿಗೇನೂ ಗೊತ್ತಿಲ್ಲ, ಎಲ್ಲಾನ ವಿಚಾರಿಸು ಅಂತ ಹೇಳ್ತಾರೆ. ಇವಾಗ ನಮ್ಮ ಅಪ್ಪಂಗ್ ಹೇಳಿದ್ರೆ, ಆಯ್ತು ನಡಿಯಮ್ಮ, ಎಲ್ಲಿ ಹೋಗ್ಬೇಕು ನಡಿಯಮ್ಮ, ಎಲ್ ಬೇಕಾದ್ರೂ ಕರ್ಕೊಂಡು ಹೋಗ್ತಾರೆ ನಮ್ಮಪ್ಪ, ಆಯ್ತಾ.
ಆಮೇಲೆ ಆ ಕಡೆ ನಮ್ಮ ಅತ್ತೆ ಅವ್ರಿಗೆ ಹೇಳಿದ್ರೆ ನಮ್ಗೇನು ಗೊತ್ತಿಲ್ಲ, ಎಲ್ಲರೂ ವಿಚಾರಿಸಿ ನೋಡಿ ಮಾಡಿ ಹುಷಾರ್ ಮಾಡ್ಕೊ ಅಂತ ಹೇಳ್ತಾರೆ. ಕೆಲವ್ರಿಗೆ ಗೊತ್ತಿರುತ್ತೆ ಏನ್ ಮಾಡೋದು ಎತ್ ಮಾಡೋದು ಅಂತ, ಆದ್ರೆ ಏನೂ ಹೇಳಲ್ಲ ನನಗೆ. ಎಲ್ಲನೂ ನಾನೇ ಮಾಡ್ಕೋಬೇಕು. ಎಲ್ಲನೂ ಸರಿ ಮಾಡ್ತೀನಿ, ನನಗೆ ಕೆಪಾಸಿಟಿ ಐತೆ, ನಾನು ಸ್ಟ್ರಾಂಗ್ ಆಗಿದ್ದೀನಿ, ಮಾಡ್ತೀನಿ. ಕೆಲವೊಂದು ಸಂದರ್ಭದಲ್ಲಿ ಬ್ಯಾಕ್ ಸಪೋರ್ಟ್ ಬೇಕಾಗುತ್ತೆ ನಮ್ಗೂನು. ವಿಚಾರ ಗೊತ್ತಿದ್ರೆ ಕೆಲವೊಬ್ರು ಇಂಥ ವಿಚಾರಗಳಲ್ಲಿ ನಮ್ಗೆ ಸಹಾಯ ಮಾಡಲ್ಲ. ಅಯ್ಯೋ ನಮ್ಗೆ ಯಾಕ್ ಬೇಕು, ನನ್ ತಲೆ ಮೇಲೆ ಬರುತ್ತೆ ಅಂತ ಅನ್ಕೊಂತಾರೆ. ಬಟ್ ಈ ವಿಷಯದಲ್ಲಿ ನನಗೆ ಒಬ್ರು, ಅವರು ಸಹ ಯೂಟ್ಯೂಬರು, ನಂಗೆ ತುಂಬಾ ಕ್ಲೋಸ್ ಫ್ರೆಂಡ್ ಆದ್ರು. ಅವ್ರ ಬಗ್ಗೆ ನಾನು ಹೇಳಲೇಬೇಕು, ಮಮತಾ ಶಿವರಾಜ್ ಅಂತ ಹೇಳ್ಬಿಟ್ಟು. ಅವ್ರು ನನಗೆ ಈ ವಿಷಯದಲ್ಲಿ ತುಂಬಾ ಅಂದ್ರೆ ತುಂಬಾ ಒಂದು ನಾನು ಹೇಳ್ತೀನಿ 2 ಮಂತ್ಸ್ ಬ್ಯಾಕ್ ಏನಾಯ್ತು ಅಂತ. ಅವ್ರು ತುಂಬಾ ಹೆಲ್ಪ್ ಮಾಡಿದಾರೆ ನಂಗೆ ಆ ವಿಚಾರದಲ್ಲಿ. ನಾನು ಇವಾಗ ಅದನ್ನ ಹೇಳುವಂತ ಪರಿಸ್ಥಿತಿಲಿ ಇಲ್ಲ, ಎರಡು ಮಿಕ್ಸಪ್ ಮಾಡೋದ್ ಬೇಡ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ. ಇವಾಗ ಈ ವಿಷಯಕ್ಕೆ ಬರೋದಾದ್ರೆ ತುಂಬಾ ಭಯ ಆಯ್ತು ನನಗೆ. ಅದಕ್ಕೆ ನಾನು ಈ ವಿಡಿಯೋ ಮಾಡಿದೆ. ಯಾರಿಗಾದ್ರೂ ಈ ರೀತಿ ಅನುಭವ ಆಗಿದ್ರೆ ಖಂಡಿತ ನನ್ಗೆ ಇದನ್ನ ಎಲ್ಲಿ ಹೋಗಿ ಕೇಳೋದು, ಏನ್ ಮಾಡ್ಬೇಕು, ಹೇಗ್ ಕಂಡಿಡಿಯೋದು, ನನಗೇನೂ ಗೊತ್ತಾಗ್ತಾ ಇಲ್ಲ. ಖಂಡಿತ ನಿಮಗ್ ಗೊತ್ತಿದ್ರೆ, ಇಲ್ಲ ಈ ಎರಡು ಕಮೆಂಟ್ ಮಾಡಿದಿರಲ್ಲ ಅವರೇ ದಯವಿಟ್ಟು ನನಗೆ ಏನ್ ಮಾಡೋದು ನೆಕ್ಸ್ಟ್ ಪ್ರೊಸೀಜರು ಅಂತ ಖಂಡಿತ ಹೇಳಿ. ನಾನು ಅದು ನೆಕ್ಸ್ಟ್ ಪ್ರೊಸೀಜರ್ ಮಾಡ್ತೀನಿ. ಆಮೇಲೆ ನಾನೇ ನೆಗ್ಲೆಕ್ಟ್ ಮಾಡ್ತಾ ಇದ್ದೀನೇನೋ ಅಂತ ಅನ್ಸುತ್ತೆ. ನೆಗ್ಲೆಕ್ಟ್ ಮಾಡಿದಷ್ಟು ಅದು ವಿಕೋಪಕ್ಕೆ ಹೋಗುತ್ತೆ, ನನಗೂ ಗೊತ್ತು. ಆಮೇಲೆ ಎಲ್ಲ ಕೈ ಮೀರಿದ್ಮೇಲೆ ನಾನು ಬಂದು ಈ ಥರ ಕುತ್ಕೊಂಡು ಮಾತಾಡೋಕ್ಕೂ ನಿಮ್ಮ ಮುಂದೆ ಅವೈಲಬಲ್ ಇರಲ್ಲ ನಾನು, ಅಲ್ವಾ? ನಾನು ಯೋಚನೆ ಮಾಡಿದೆ, ಏನ್ ಪ್ರಪಂಚದಲ್ಲಿ ಎಲ್ಲಾರ್ಗೂ ಆಗದೆ ನನಗೂ ಆಗಿರೋದು, ಹೇಳೋಣ, ಯಾರಾದ್ರೂ ಒಂದು 5-10 ಜನ ನನ್ಗೇನಾರು ಸಜೆಸ್ಟ್ ಮಾಡ್ಬೋದು, ಅಲ್ಲೋಗಿ ಇಲ್ಲೋಗಿ ಅಂತ ಹೇಳ್ಬೋದು. ಬೆಂಗಳೂರಲ್ಲಿ ಅಂತಂದ್ರೆ ಏನೂ ಗೊತ್ತಿಲ್ಲ, ಇವಾಗ ಗೊತ್ತಿರೋರೇ ಹೇಳಲ್ಲ ನಮ್ಗೆ, ಹೋಗ್ ತೋರ್ಸ್ಕೊ, ಹೋಗ್ ಹಂಗ್ ಮಾಡ್ಕೊ, ಹೋಗ್ ವಿಚಾರ್ಸ್ಕೊ ಅಂತಾರೆ. ನಾನ್ ಆಮೇಲೆ ಇನ್ನೊಂದು ಯೋಚನೆ ಮಾಡಿದೆ, ಇವಾಗ ನನ್ ಡೆಲಿವರಿ ಆಗಿದೆಯಲ್ಲ ಡಾಕ್ಟರು, ಇವಾಗ ವೀಕ್ ಆಗಿದ್ದೀನಿ ಅಂತಂದ್ರೆ ಅವ್ರಿಗೂ ಗೊತ್ತಿರುತ್ತೆ ಯಾರು ಡೆಲಿವರಿ ಮಾಡ್ಸಿದ್ದಾರೆ, ಫಸ್ಟು ಅಲ್ಲಿ ಹೋಗಿ ಫಾಲೋ ಅಪ್ ಮಾಡ್ಕೊಳ್ಳೋಣ, ಆಮೇಲೆ ಇದೆಲ್ಲ ದೇವ್ರು ಅದೆಲ್ಲ ಮಾಡೋಣ ಅಂತ ಅನ್ಕೊಂಡೆ ನಾನು. ಬಟ್ ಈ ಕಡೆ ನನಗೆ ದೇವ್ರ ಕಡೆ ಹೋಗಕ್ಕೂ ಮನ್ಸಾಗ್ತಾ ಇಲ್ಲ, ಆ ಕಡೆ ಹಾಸ್ಪಿಟ್ಲ್ ಕಡೆನೂ ಹೋಗ್ತಿಲ್ಲ. ಸುಮ್ನೆ ಏನೋ ಒಂಥರ ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಕಿರಿಕಿರಿ ಆಗುತ್ತೆ ನನ್ಗೆ. ಮಕ್ಳಿಗೂ ಕಿರ್ಚಾಡ್ತೀನಿ ನಾನು, ಒಂದ್ ಕಡೆ ಕುತ್ಕೊಂಡು ಅಳ್ತೀನಿ. ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ನಿಜ, ಅವರು ಹೋದ್ಮೇಲೆ ಏನೆಲ್ಲ ಬದಲಾವಣೆಗಳು, ಏನೆಲ್ಲ ಜನ ಚೇಂಜ್ ಆಗಿದ್ದಾರೆ. ನನಗ್ ಯಾರು ಈ ರೀತಿ ಮಾಡಿಸ್ತಾರೆ, ಅವ್ರಿಗೇನು ಉಪಯೋಗ, ನನ್ ಕಡೆಯಿಂದ ಏನ್ ಬೇಕು ಅವ್ರಿಗೆ? ನಾನ್ ಯಾರಿಗೂನು ಸುಮ್ ಸುಮ್ನೆ ಬೈತಾ ಇಲ್ಲ, ಸುಮ್ ಸುಮ್ನೆ
ಕೆಟ್ಟದ್ ಬಯಸಲ್ಲ. ನನ್ನ ಮನೆ ಶಾಪ ಹಾಕಿ ನನ್ನ ಮನೆ ಹಾಳು ಮಾಡಿ ಅವ್ರು ಚೆನ್ನಾಗಿದಾರೆ ನೋಡಿ, ಅಂಥವ್ರಿಗೆ ಮಾತ್ರನೇ ನಾನು ಬೈತಾ ಇರೋದು. ಅಂಥವ್ರನ್ನ ನಾನು ಹತ್ರದಲ್ಲಿ ಬಿಟ್ಕೊಳಕ್ಕೂ ನಾನು ರೆಡಿ ಇಲ್ಲ. ಅಂಡ್ ನನ್ನ ಮಕ್ಕಳನ್ನ ನಾನು ಅವ್ರ ಮನೆಗೂ ಕಳ್ಸಕ್ ನಾನು ರೆಡಿ ಇಲ್ಲ ಅಂತ ಖಡಕ್ ಖಂಡಿತವಾಗಿ ನಾನು ಹೇಳಿದೀನಿ. ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ, ದೂರ ಇಟ್ಕೊಂಡೆ ನನಗೆ ಈ ರೀತಿ ಏನೋ ಮಾಡ್ಸಿದಾರೋ ಅಥವಾ ಪಕ್ಕದಲ್ಲೇ ಇಟ್ಕೊಂಡ್ ಮಾಡ್ಸಿದಾರೋ, ಅವ್ರವ್ರದ್ದು ಕರ್ಮಗಳು ಅವರೇ ತಿನ್ಕೊಳ್ಬೇಕು, ಅವ್ರವ್ರೇ ತಿನ್ಕೊಂತಾರೆ. ಇಷ್ಟು ಅಯ್ಯೋ ಅನ್ನಿಸ್ತವ್ರೆ, ಇಷ್ಟೆಲ್ಲ ಆದ್ಮೇಲೂ ಇನ್ನೂ ಅಯ್ಯೋ ಅನ್ನಿಸ್ತವ್ರೆ, ನಗ್ನಗ್ತಾನೆ ಅಯ್ಯೋ ಅನ್ನಿಸ್ತವ್ರೆ ನನ್ನ. ಅವರೆಲ್ಲ ಚೆನ್ನಾಗೇ ಇದಾರೆ, ಎಲ್ರು ಚೆನ್ನಾಗೇ ಇದಾರೆ. ನನ್ನನ್ನ ಅವರು ಅವರ ಒಂದು ಬೆಣ್ಣೆ ಮಾತಿಂದ ಒಂದು ನಗ್ನಗ್ತಾನೆ ನನ್ನನ್ನ ಈ ರೀತಿ ಮಾಡ್ತಾ ಇದ್ದಾರೆ. ಬಟ್ ನಿಜಕ್ಕೂ ನಾನು ಇದಕ್ಕೆಲ್ಲ ನಾನು ಬಗ್ಗಲ್ಲ, ನಾನು ಬಗ್ಗದೇ ಇಲ್ಲ. ನಾನು ಒಂದು ಪ್ರಾಬ್ಲಮ್ ಅಂತ ಅಂದ್ಮೇಲೆ ಒಂದು ಸಮಸ್ಯೆಗೆ ಒಂದು ಸೊಲ್ಯೂಷನ್ ಅಂತೂ ಇದ್ದೇ ಇರುತ್ತೆ. ನಾನು ಹೇಳ್ತಾನೆ ಇರ್ತೀನಿ ಯಾವಾಗ್ಲೂ, ನನ್ನ ಗಂಡ ನನ್ನ ಬ್ಯಾಕ್ ಸಪೋರ್ಟು ಅಂತ ಅಂದ್ಬಿಟ್ಟು. ನೋಡಿ, ನಿಜಕ್ಕೂ ಆ ಕನ್ಸಲ್ಲಿ ಅವ್ರು ಇದ್ರು, ಅವ್ರು ಹಿಂಗ್ ಗುರಾಯಿಸ್ತಾ ಇದ್ರು ನನ್ನ. ಅವ್ರಲ್ಲೇ ಹೇಳಿದ್ರು ನನ್ಗೆ, ಕ್ಷುದ್ರ ಶಕ್ತಿ ದೇವತೆ ಅಂತಂದ್ರೆ ಮಾಟ ಮಂತ್ರ ಮಾಡ್ಸೋದು ಅಂತ ನಂಗೊಬ್ರು ಹೇಳಿದ್ರು. ಬಟ್ ನಿಜಕ್ಕೂ ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಈ ವರ್ಡ್ಗೆ ಏನ್ ಅರ್ಥ ಅಂತ ನನಗೆ ಹೇಳಿ, ಖಂಡಿತ ನಂಗೂ ತಿಳ್ಕೊಬೇಕು ಅಂತ ಆಸೆ ಇದೆ. ಬಟ್ ಅಂಡ್ ನಾನು ಇದನ್ ಬಿಡಲ್ಲ. ನಾನು ಯಾರು ಏನ್ ಮಾಡ್ಸಿದ್ರು ಅವ್ರು ನನ್ ಕಣ್ ಮುಂದೆನೆ ಅವ್ರಿಗೆ ಆಗ್ಬೇಕು. ಬಟ್ ನಿಜಕ್ಕೂ ಗೊತ್ತಾಗ್ಬೇಕು ನನ್ಗೆ, ನಿಜಕ್ಕೂ ನನ್ ಮೇಲೆ ಏನಾರು ಆಗಿದ್ಯಾ ಇಲ್ವಾ. ಆಮೇಲೆ ಹೇರ್ ಲಾಸು, ಈ ತರ ವೀಕ್ ಆಗೋದು, ಹೊಟ್ಟೆಗೆ ಊಟ ಸೇರದೆ ಇರೋದು, ಎಲ್ಲ ಏನ್ ಸಿಂಪ್ಟಮ್ಸ್ ಇದು ಅಂತಾನೆ ನನ್ಗೆ ಅರ್ಥ ಆಗ್ತಿಲ್ಲ. ನಮ್ಗೆ ಅನುಭವ ಇಲ್ವಲ್ಲ ಈ ತರ. ಈ ಕಡೆ ನಮ್ಮ ಕಡೆ ಯಾರಿಗೂ ಈ ತರ ಅನುಭವ ಇಲ್ಲ. ಅನುಭವ ಆಗಿದ್ರೆ ಹೇಳ್ಬೋದು, ಅನುಭವ ಆಗಿರೋರು ಹೇಳಲ್ಲ, ಯಾಕ್ ಬೇಕು ಅಂತ ಹೇಳಲ್ಲ. ಅಯ್ಯೋ ಬೇಕಾದ್ರೆ ಇಷ್ಟೆಲ್ಲ ಮಾತಾಡ್ತಾಳೆ ಅವಳು, ಕುತ್ಕೊಂಡು ಹೋಗ್ ಮಾಡ್ಸ್ಕೊಂಬರ್ಲಿ ಬಿಡು ನಮ್ಗೇನು ಅಂತ. ಬಿಡಿ ಆಯ್ತು, ನಾವೇ ಮಾಡಿಸ್ಕೊಳ್ಳೋಣ, ನನ್ನ ಮಕ್ಳನ್ನ ನಾನೇ ಜೋಪಾನ ಮಾಡ್ಬೇಕು ಇವತ್ಕೂನು. ನೋಡಿ, ಧರ್ಮಸ್ಥಳಕ್ಕೆ ಬೇರೆ ಹೋಗ್ಬೇಕು ಅನ್ಕೊಂಡಿದೀನಿ, ಅದನ್ನು ಹೋಗಕ್ ಆಗ್ತಿಲ್ಲ. ಹೋಗ್ಬೇಕು, ಇಷ್ಟರಲ್ಲೇ ಹೋಗ್ಬೇಕು, ಖಂಡಿತ ಹೋಗೇ ಹೋಗ್ತೀನಿ. ಆ್ಯಂಡ್ ನಂದೇನಪ್ಪ ಅಂದ್ರೆ ಅಷ್ಟೇ, ಇಷ್ಟು ವಿಚಾರ ನಿಮ್ಮ ಹತ್ರ ಹೇಳ್ಕೊಬೇಕಿತ್ತು ನಾನು, ಅದಕ್ಕೆ ಹೇಳ್ಕೊಂಡೆ. ದಯವಿಟ್ಟು ನಿಮ್ಮ ಒಂದು ಸಜೆಷನ್ಸ್, ಸಲಹೆ ನನಗೆ ಖಂಡಿತ ಬೇಕೇ ಬೇಕು ಈ ಒಂದು ವಿಷಯವಾಗಿ, ಓಕೆನಾ? ಸೊ ಎರಡೂ ಕಮೆಂಟ್ಸ್ನ ನಾನು ಅಟ್ಯಾಚ್ ಮಾಡ್ತೀನಿ, ಇಲ್ಲಾಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಏನಾದರೂ ಹಾಕಂಗಿದ್ರೆ ಹಾಕ್ತೀನಿ, ನೋಡಿ ಬೇಕಂದ್ರೆ. ಇವಾಗ ನೋಡಿ, ಯಾರೂನು ಸುಮ್ ಸುಮ್ನೆ ಬಂದು ಒಬ್ಬ ವ್ಯಕ್ತಿ ಮೇಲೆ ಆ ರೀತಿ ಕಮೆಂಟ್ ಮಾಡಲ್ಲ. ಇವಾಗ ಕೆಲವ್ರಿಗೆ ಅದು ಪಾಸಿಟಿವ್ನೆಸ್ ಇಂದ ಇರುತ್ತಲ್ಲ, ಅವ್ರು ನೋಡಿದ ತಕ್ಷಣನೇ ನಮ್ಗೇನೋ ಆಗಿದೆ ಅಂತ ಸೆನ್ಸ್ ಮಾಡ್ಬೋದು. ಸೊ ನಾನು ಇಗ್ನೋರ್ ಮಾಡೋದಕ್ಕೂ ಆಗಲ್ಲ ಇದನ್ನೆಲ್ಲ. ಇವಾಗ ನನ್ಗೇನೋ ಒಂದು ಸೂಚನೆ ಕೊಡ್ತಾ ಇದೆ ಅಂತಂದ್ರೆ ನನ್ಗೆ ಒಳ್ಳೇದಕ್ಕೇನೆ ಅಲ್ವಾ? ಸೊ ಹಂಗಾಗಿ ನಾನು ಯಾಕೆ ಇದನ್ನ ವಿಡಿಯೋ ಮೂಲಕ ಹೇಳಿ ನನ್ಗೊಂದು ಸಜೆಷನ್ ತಗೋಬಾರ್ದು, ಎಲ್ಲಾದ್ರೂ ಬೆಂಗಳೂರಲ್ಲಿ ನನ್ ಇದ್ರೆ ಹೋಗಿ ಯಾರನ್ನ ಗುರೂಜಿ, ಗುರುಗಳು ಈ ತರ ಏನಾದ್ರೂ ಭೇಟಿ ಮಾಡಿ ಏನಾಗ್ತಿದೆ ಏನು ಅಂತೆಲ್ಲ ತಿಳ್ಕೊಳ್ಬೋದು ಅಂತ ಹೇಳಿ ಒಂದು ಉದ್ದೇಶ ಅಷ್ಟೇ ನಂದು. ಸೊ ವಿಚಾರ ತಿಳಿಸ್ಬೇಕಿತ್ತು, ತಿಳಿಸಿದೀನಿ. Thank you so much. And ನನಗೆ ಲೈಕ್ ಶೇರ್ ಮಾಡದೇ ಇದ್ರೂ ಪರವಾಗಿಲ್ಲ, ನಿಮ್ಮ ಕಮೆಂಟ್ಸ್ ಅಂತೂ ಬೇಕು ಈ ವಿಷಯವಾಗಿ ನನಗೆ. Thank you.